ಕಳೆದ ವರ್ಷ ಶ್ರೀ ಕ್ಷೇತ್ರ ಕೊಂಡಾಣದಲ್ಲಿ 80% ಕಾಮಗಾರಿ ಮುಗಿದಿದ್ದ ಭಂಡಾರ ಮನೆಯನ್ನ ಒಡೆದು ಹಾಕಿ ಕ್ರಿಮಿನಲ್ ಮೊಕದ್ದಮೆ ಎದುರಿಸ್ತಾ ಇರುವ ಗುರಿಕಾರ ಮುತ್ತಣ್ಣ ಶೆಟ್ಟಿ ಪ್ರಕರಣ ಇತ್ಯರ್ಥ ಆಗುವವರೆಗೂ ಜಾತ್ರಾ ಸಂದರ್ಭ ಗುರಿಕಾರ ಸ್ಥಾನದಲ್ಲಿ ನಿಲ್ಲಬಾರದು ಎಂದು ಅಪರ ಜಿಲ್ಲಾಧಿಕಾರಿ ಧಾರ್ಮಿಕ ಪರಿಷತ್ ಇಲಾಖೆ ಆದೇಶವನ್ನು ಹೊರಡಿಸಿದೆ. ಅಲ್ಲದೆ ಹರಕೆ ವಿಚಾರಕ್ಕೆ ಸಂಬಂಧಿಸಿ ಮುತ್ತಣ್ಣ ಅವರನ್ನ ಯಾರೂ ಕೂಡ ಸಂಪರ್ಕಿಸಬಾರದು ಎಂದು ಶ್ರೀ ಕ್ಷೇತ್ರ ಕೊಂಡಾಣ ಇದರ ಮಾಜಿ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ, ಸನಾತನ ಧರ್ಮ ಜಾಗರಣ ಸಮಿತಿ ಅಧ್ಯಕ್ಷ ಕೃಷ್ಣ ಶೆಟ್ಟಿ ತಾಮಾರ್ ಹೇಳಿದರು. ತೊಕ್ಕೊಟ್ಟು ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ವರ್ಷ ನೂತನವಾಗಿ ರಚಿಸಿದ ಭಂಡಾರ ಮನೆಯನ್ನ ಮಾರ್ಚ್ 3ರಂದು ಮುತ್ತಣ್ಣ ಶೆಟ್ಟಿ ಮತ್ತು ಬಳಗ ಹೊಡೆದು ಹಾಕಿದ. 2024ರ ಫೆಬ್ರವರಿ 29ರಂದು ತನ್ನ ಅಧಿಕಾರ ಅವಧಿ ಮುಗಿದಿದ್ದು, ಜಿಲ್ಲಾಧಿಕಾರಿಯವರ ಆದೇಶದಂತೆ ಕೋಟೆಕಾರ ಮುಖ್ಯಾಧಿಕಾರಿಗಳಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡಲಾಗಿತ್ತು. ಅಧಿಕಾರ ಹಸ್ತಾಂತರದ ಬೆನ್ನಲ್ಲೇ ಸರ್ಕಾರಿ ಅನುದಾನದಿಂದ 80% ರಚನೆಯಾದ ಭಂಡಾರ ಮನೆಯನ್ನ ಜೆಸಿಬಿ ಮೂಲಕ ಒಡೆದು ಹಾಕಲಾಗಿತ್ತು. ಈ ಕುರಿತು ಗ್ರಾಮಸ್ಥರ ಸಮ್ಮುಖದಲ್ಲಿ ಉಳ್ಳಾಲ ಪೊಲೀಸ್ ಠಾಣೆಯಲ್ಲಿ ಒಡೆದು ಹಾಕಿದ ಮುತ್ತಣ್ಣ ಶೆಟ್ಟಿ ಮತ್ತು ಬಳಗದ ವಿರುದ್ಧ ದೂರನ್ನು ದಾಖಲಿಸಿ ಪ್ರಕರಣ ದಾಖಲು ಮಾಡಲಾಗಿತ್ತು. ಅಲ್ಲದೆ ಮಾರ್ಚ್ 4ರಂದು ಕೋಟೆಕಾರ್ ಪಟ್ಟಣ ಪಂಚಾಯತ್ ಮುಂಭಾಗದಲ್ಲಿ ಕೃತ್ಯವನ್ನು ಖಂಡಿಸಿ ಪ್ರತಿಭಟನೆಯನ್ನು ಕೂಡ ನಡೆಸಲಾಗಿತ್ತು. ಘಟನೆಯ ಕುರಿತು ಧಾರ್ಮಿಕ ಪರಿಷತ್ ಎಡಿಸಿ ತನಿಖೆಯನ್ನು ನಡೆಸಿ ಪ್ರಥಮ ಆರೋಪಿಗೆ ಮಾರ್ಚ್ 4ರಂದು ಆರೋಪಿ ಮುತ್ತಣ್ಣ ಶೆಟ್ಟಿಗೆ ನೋಟಿಸನ್ನು ನೀಡಲಾಗಿತ್ತು. ಆರೋಪಿತ ಮುತ್ತಣ್ಣ ಶೆಟ್ಟಿ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಾಗಿರೋದ್ರಿಂದ ಗುರಿಕಾರ ಸ್ಥಾನವನ್ನ ಪವಿತ್ರ ಕ್ಷೇತ್ರದಲ್ಲಿ ನಿರ್ವಹಿಸಬಾರದು ಎಂದು ಫೆಬ್ರವರಿ 27ರಂದು ಆದೇಶ ಬಂದಿದೆ. ಇನ್ನು ಪ್ರಕರಣ ಇತ್ಯರ್ಥ ಆಗದೆ ಗುರಿಕಾರ ಸ್ಥಾನದಲ್ಲಿ ನಿಲ್ಲಬಾರದೆಂಬ ಆದೇಶ ಆಯುಕ್ತರಿಂದ ಹೊರಡಿಸಲಾಗಿದೆ. ಆದರೆ ವೈದ್ಯನಾಥನ ವಲಸರಿ ಜಾತ್ರೆಯಲ್ಲಿ ಆದೇಶ ಉಲ್ಲಂಘಿಸಿ ಮುಂಡಾಸು ಕಟ್ಟಿ ಮುತ್ತಣ್ಣ ಶೆಟ್ಟಿ ನಿಂತಿದ್ದಾರೆ. ಇನ್ನು ನೂತನ ವ್ಯವಸ್ಥಾಪನಾ ಸಮಿತಿಯು ಕಾನೂನು ಉಲ್ಲಂಘಿಸಿದಂತೆ ನೂತನ ವ್ಯವಸ್ಥಾಪನಾ ಸಮಿತಿಗೆ ಆದೇಶವನ್ನ ಜಾರಿ ಮಾಡಲಾಗಿದೆ. ಕೃತ್ಯ ನಡೆದ ದಿನದಂದು ಕೊಂಡಾಣ ಕ್ಷೇತ್ರದ ಪಿಲಿಚಾಮುಂಡಿ ದೈವದ ಗರ್ಭಗುಡಿ ಎದುರು ಪ್ರಾರ್ಥನೆಯನ್ನ ನಡೆಸಿದ್ದೇವೆ. ಪ್ರಾರ್ಥನೆಯ ಫಲವಾಗಿ ಮುಖ್ಯ ಸ್ಥಾನದಲ್ಲಿ ನಿಲ್ಲದಂತೆ ಆದೇಶ ಬಂದಿದೆ. ಕೊಂಡಾಣದ ಬಗ್ಗೆ ಮುತ್ತಣ್ಣ ಶೆಟ್ಟಿ ಬಳಿ ಹರಕೆ ರೂಪಕ್ಕೆ ಯಾರೂ ಸಂಪರ್ಕಿಸಬಾರದು. ಮುತ್ತಣ್ಣ ಶೆಟ್ಟಿಗೂ ಕೊಂಡಾಣ ಕ್ಷೇತ್ರಕ್ಕೂ ಸಂಬಂಧವಿಲ್ಲವೆಂದು ಧಾರ್ಮಿಕ ಪರಿಷತ್ನಿಂದಲೇ ಆದೇಶವಿದೆ. 5 ಸೆನ್ಸ್ ಜಾಗ ಕ್ಷೇತ್ರದ ವತಿಯಿಂದ ಖರೀದಿಸಲಾಗಿದ್ದು, ಇನ್ನು 5 ಸೆನ್ಸ್ ದಾನಿಗಳ ಸಹಕಾರದಿಂದ ಸರ್ಕಾರಕ್ಕೆ 43,070 ರೂಪಾಯಿ ಪಾವತಿಸಿಯೇ ಲೋಕೋಪಯೋಗಿ ಇಲಾಖೆಯಿಂದ ಅನುಮತಿ ಪಡೆದು ಕಟ್ಟಡವನ್ನ ಕಟ್ಟಲಾಗಿದೆ. ಹಾಗಾಗಿ ಕಟ್ಟಿದಂತಹ ಕಟ್ಟಡವನ್ನ ಮುತ್ತಣ್ಣ ಶೆಟ್ಟಿ ಮಾತ್ರ ಅಲ್ಲ, ಜಿಲ್ಲಾಧಿಕಾರಿಗೆ ಕೂಡ ಒಡೆದು ಹಾಕುವ ಹಕ್ಕಿಲ್ಲ. 3 ವರ್ಷದ ಅವಧಿಯಲ್ಲಿ ಜಾತ್ರಾ ಸಂದರ್ಭ ಪ್ರತಿದಿನ 18,08,432 ರೂಪಾಯಿ ಆದಾಯ ಕಾಣಿಕೆ ಹುಂಡಿಗೆ ಭಕ್ತರಿಂದ ಬರ್ತದೆ. ಪ್ರತಿದಿನ ಹಣವನ್ನ ಬ್ಯಾಂಕಿಗೆ ತನ್ನ ಅಧಿಕಾರದ ಅವಧಿಯಲ್ಲಿ ಕಟ್ಟಲಾಗಿದೆ. ಆದರೆ ಮುತ್ತಣ್ಣ ಶೆಟ್ಟಿ ನೇತೃತ್ವದಲ್ಲಿದ್ದಂತಹ ಸಮಿತಿ ಬ್ಯಾಂಕಿಗೆ ನಗದನ್ನೇ ಪಾವತಿಸಿಲ್ಲ, ಲೆಕ್ಕಪತ್ರವನ್ನೇ ಮಂಡಿಸಿಲ್ಲ. ಸ್ವಾರ್ಥದ ಲಾಭಕ್ಕಾಗಿ ಮಾಡಿದಂತಹ ವ್ಯವಸ್ಥೆಯಿಂದಾಗಿ ತಗಾದೆ ಎದ್ದಿದೆ. ಇನ್ನು 10 ವರ್ಷಗಳ ಹಿಂದೆ ಖಾಸಗಿ ಫೈನಾನ್ಸ್ನವರ ಕೈಯಲ್ಲಿ 10 ಲಕ್ಷ ಹಣವನ್ನ ಮುತ್ತಣ್ಣ ಶೆಟ್ಟಿ ನೀಡಿದ್ದು, ಅದರ ಲಾಭ ತಿಂಗಳಿಗೆ 30,000 ಬರ್ತಿದೆ ಎಂಬುದು ಫೈನಾನ್ಸ್ನವರೇ ತನ್ನ ಬಳಿ ಹೇಳಿದ್ದಾರೆ.
1931ರಲ್ಲಿ ಮದ್ರಾಸ್ ಸರ್ಕಾರದ ಅವಧಿಯಲ್ಲಿ ಕ್ಷೇತ್ರ ಎಂಡೋಮೆಂಟ್ ಆಗಿದೆ. 1950ರಲ್ಲಿ ಅಂದಿನ ಅಧಿಕಾರಿಗಳು ಹೊರಡಿಸಿರುವ ಆದೇಶದ ಪ್ರತಿಯಲ್ಲಿ ಭಂಡಾರ ಮನೆ ಮತ್ತು ಭದ್ರತಾ ಕೊಠಡಿ ದೈವಸ್ಥಾನದ ಪಕ್ಕದಲ್ಲೇ ಆಗಬೇಕು ಅನ್ನೋದು ಕೂಡ ಇದೆ. ಅದರ ಪ್ರಕಾರ ಭಂಡಾರ ಮನೆಯನ್ನ ದೈವಸ್ಥಾನದ ಸಮೀಪದಲ್ಲೇ ಕಟ್ಟಲಾಗಿತ್ತು ಎಂದರು. ಇನ್ನು ಮೇ 21, 22, 23 ಶ್ರೀ ಕ್ಷೇತ್ರ ಕೊಂಡಾಣದಲ್ಲಿ ವಾರ್ಷಿಕ ನೇಮ ಜರುಗಲಿದೆ. ಭಂಡಾರ ಬರುವುದು, ಬಂಟ ನೇಮ ಹಾಗೂ ರಾತ್ರಿ ಬಂಡಿ ಉತ್ಸವ ಜರುಗಲಿದೆ. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಕಡೇ ಬಂಡಿ ಉತ್ಸವವಾಗಿದೆ. ಅತ್ಯಂತ ಕಾರಣಿಕ ಕ್ಷೇತ್ರ ಕೊಂಡಾಣ ಆಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ರಮೇಶ್ ಕೊಲ್ಯ, ಜಯಂತ್ ಸಂಕುಳಿಗೆ ಉಪಸ್ಥಿತರಿದ್ದರು.
1949ರಲ್ಲಿ ಅದು ಗ್ರಾಮಾಂತರ ದೇವಸ್ಥಾನ ಅಂತ ಅದು ಜಜ್ಮೆಂಟ್ ಆದ್ರು ಆಗ ಎಂಡೋಮೆಂಟ್ ಈಗ ಅದಲ್ಲ. 1931ರಿಂದ 2025ರಲ್ಲಿ ಎಷ್ಟು ವರ್ಷ ಆಯಿತು ಅಂತ ಲೆಕ್ಕ ಮಾಡಿಕೊಳ್ಳಿ. ನಾವು ಇನ್ನೊಂದು ಅಂತ ಹೇಳಿದ್ರೆ 1950ರಲ್ಲಿ ಒಂದು ಮೆಡ್ರಾಸ್ ಗವರ್ಮೆಂಟ್, ನಮಗೆ ಆಗ ಕರ್ನಾಟಕ ಸರ್ಕಾರ ಅಂತ ಇರಲಿಲ್ಲ. 50ರಲ್ಲಿ ಒಂದು ಆದೇಶದ ಪ್ರತಿ ನನ್ನ ಹತ್ರ ಇದೆ. ಹೊಸತು ಭಂಡಾರ ಮನೆ ಕಟ್ಟಲಿಕ್ಕೆ ಕಾರಣ ಅದೇ, ಭಂಡಾರ ಮನೆ ಮತ್ತು ಭದ್ರತಾ ಕೊಠಡಿ ದೇವಸ್ಥಾನದ ಪಕ್ಕದಲ್ಲಿ ಆಗಬೇಕೆಂದು ಆದೇಶ ನಮ್ಮ ಹತ್ರ ಇದೆ. ಆ ಪ್ರಕಾರ ನಾವು ಅದನ್ನು ಹೊಸತು ಭಂಡಾರ ಮನೆ ಕಟ್ಟಬೇಕು ಅಂತ ಹೊರಟದ್ದು. ಹೊಸತು ಭಂಡಾರ ಮನೆ ಕಟ್ಟಬೇಕಂತ ಹೊರಟಿದ್ದು ನಮ್ಮ ಆ ಒಂದು ಪ್ರೆಸ್ಟೇಜಿಗೆ ಬೇಕಾಗಲ್ಲ. ಅದು ಈಗ ಇದ್ದ ಹಳತು ಕಾರಣ ಇಷ್ಟೇ. ನನಗೂ ಮುತ್ತಣ್ಣ ಶೆಟ್ಟಿಗೂ ಇಷ್ಟರವರೆಗೆ ಒಂದೇ ಒಂದು ಮಾತುಕತೆ ಗ್ರಜ್ಜಾಗಿ ಎಲ್ಲ ಯಾವುದು ಆಗಲಿಲ್ಲ. ನಮಗೆ ಒಂದೇ ಒಂದು ರೂಪಾಯಿ ವ್ಯವಹಾರ ಇಲ್ಲ. ಮಾಡುವುದು ಯಾಕೆ ಮುತ್ತಣ್ಣ ಶೆಟ್ಟರು ಇಷ್ಟು ಅಂತ ಹೇಳಿದರೆ, ನನ್ನ ಅವಧಿಯಲ್ಲಿ 3 ವರ್ಷದ ಅವಧಿಯಲ್ಲಿ ಪ್ರತಿದಿನ ಬರುವಂತ ಭಕ್ತರ ಕಾಣಿಕೆ ಹಣ 18,08,632 ರೂಪಾಯಿ ಕರ್ನಾಟಕ ಬ್ಯಾಂಕಲ್ಲಿ ನಾನು ಅಕೌಂಟ್ ಮಾಡಿ ಹಾಕಿದ್ದೇವೆ. ಆಗ ಈ ನನ್ನ ಅವಧಿವರೆಗೆ ನಾನು ಎಲ್ಲಿಂದ ನಾನು ಅಧಿಕಾರ ತಗೊಂಡಿದ್ದೇನೋ ಅಲ್ಲಿವರೆಗೆ ಒಂದು ರೂಪಾಯಿ, ಒಂದೇ ಒಂದು ರೂಪಾಯಿ ಹಣ ಬ್ಯಾಂಕಿಗೆ ಕಾಣಿಕೆ ರೂಪದಲ್ಲಿ ಬಂದಂತ, ದಿನನಿತ್ಯದ ಕಾಣಿಕೆ ರೂಪದಲ್ಲಿ ಬಂದ ಜನ ಹಣ ಜಮಾ ಆಗಲಿಲ್ಲ. ಲಾಭಕ್ಕೆ ಬೇಕಾಗಿ ಮಾಡಿದಂತ ಕೆಲಸ ಈ ಮುತ್ತಣ್ಣ ಶೆಟ್ಟಿರವರು, ಅವರ ಒಟ್ಟಿಗಿದ್ದವರು ಹಣ ತಗೊಂಡಿದ್ದಾರೆ. ನಾನು ಹೇಳ್ತಾ ಇಲ್ಲ, ಮುತ್ತಣ್ಣ ಶೆಟ್ಟರು ಮಾಡಿದ್ದಾರೆ. ಕೊಂಡಾಣ ಕ್ಷೇತ್ರದ್ದು ಒಂದು ಮೊದಲಿನ ಆಡಳಿತೆಯವರ ಅವರು ಮತ್ತೆ ಮುತ್ತಣ್ಣ ಶೆಟ್ಟರವರು ಒಂದು ಖಾಸಗಿ ಒಂದು ಫೈನಾನ್ಸ್ ನವರ ಹತ್ರ 10 ಲಕ್ಷ ಕೊಟ್ಟಿದ್ದಾರೆ. ಅವರೇ ಹೇಳಿ, ಫೈನಾನ್ಸ್ನವರೇ ನಮ್ಮವರ ಹತ್ರ ಹೇಳಿದ್ದಾರೆ, ತಿಂಗಳಿಗೆ 30,000 ನಾವು ಕೊಡ್ತೇವೆ ಅಂತೇಳಿ. ಅದಾದ ಒಂದು 10 ವರ್ಷ, 10-12 ವರ್ಷಕ್ಕೆ ಮೊದಲು.
ಖಾತಾ ಸಮೇತ ಆಗಿದೆ. 5 ಸೆನ್ಸು ಜಾಗ ನಮ್ಮ ಕ್ಷೇತ್ರದ ವತಿಯಿಂದ ತಗೊಂಡದ್ದು. 5 ಸೆನ್ಸು ಜಾಗವನ್ನ ಕೆಲವು ದಾನಿಗಳು ತೆಗೆದುಕೊಟ್ಟಿದ್ದಾರೆ. ಅದಕ್ಕೆ 43,070 ರೂಪಾಯಿ ನಾನು ಪರವಾನಿಗೆ ಶುಲ್ಕ ನಾನು ಕೆನರಾ ಬ್ಯಾಂಕಿನ ಮೂಲಕ ಇಲಾಖೆಯ ಆದೇಶ ಪ್ರಕಾರ ನಾನು ಅದನ್ನು ಕಟ್ಟಿದ್ದೀನಿ ಸರ್ಕಾರಕ್ಕೆ. ಅದನ್ನ ಮುತ್ತಣ್ಣ ಶೆಟ್ಟರಿಗಲ್ಲ, ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯವರಿಗೆ ಅದನ್ನು ಹೊಡೆದು ಹಾಕುವಂತ ಅಧಿಕಾರ ಇಲ್ಲ. ನಾವು ಅದಕ್ಕೆ ಸಂಬಂಧಪಟ್ಟ ಇಲಾಖೆಯಿಂದ ನಾವು ಪರವಾನಿಗೆ ತಗೊಂಡಿದ್ದೇವೆ. ಎಲ್ಲ ಅದು ಪ್ಲಾನ್ ಪ್ರಕಾರನೇ ಅದೇ ಇವರಿಗೆ DC ಅವರಿಗೆ ಕೊಟ್ಟದ್ದು. ಅದು ಬರುವುದು PWD ಇಲಾಖೆಗೆ, ಸರ್ಕಾರಕ್ಕೆ ಸಂಬಂಧಪಟ್ಟ ಅದು ಕ್ಷೇತ್ರ ಆದ ಕಾರಣ ಅದು ಬರುವುದು. ಯಾವುದೇ ಅಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ಇದ್ದರೆ ಅದು PWD ಇಲಾಖೆಗೆ ಬರ್ತದೆ. ಅದು ಯಾರು ಹೇಳುವವರಿಂದ ನಾವು ಪರವಾನಿಗೆ ತಗೊಳ್ಳಿಕ್ಕಿಲ್ಲ. ಪಂಚಾಯತಿಯಿಂದ ಬೇಕು ಅಂತ ಏನಿಲ್ಲ. ಪಂಚಾಯತಿಗೆ ನಾವು ಪ್ರೈವೇಟ್ ಏನಾದರೂ ಮನೆ ಕಟ್ಟುವುದಾದ್ರೆ ಪಂಚಾಯತಿಯಿಂದ ತಗೊಳ್ಬೇಕು ಹೊರತು ಅದು ಸರ್ಕಾರಕ್ಕೆ ಸಂಬಂಧ ಆದ ಕಾರಣ ಅದಕ್ಕೆ PWD ಇಲಾಖೆಗೆ ಅಲ್ಲಿಂದಲೇ ತಗೊಳ್ತೇವೆ. ಹೇಳುವವರು ಏನ್ ಬೇಕಾದ್ರೆ ಅದು ಅವರು ನನ್ನ ಮೇಲೆ ಅವರು ಕಂಪ್ಲೇಂಟ್ ಮಾಡಲಿ, ಅದಕ್ಕೆ ನಾನು ಸಂಬಂಧದಲ್ಲಿ ನನ್ನ ಉತ್ತರ ನಾನು ಕೊಡ್ತೇನೆ. ನಮಗೆ ಲಾಭಕ್ಕೆ ಬೇಕಾಗಿ ಮಾಡುವಂಥದ್ದು ಈಗ ನಡೆಯುವಂಥದ್ದು. ಅದನ್ನು ನೀವು ಒಂದು ನಿಮ್ಮ ಮಾಧ್ಯಮದ ವಿನಂತಿ, ನೀವು ಮುಂದಕ್ಕಾದರೂ ನಿಮ್ಮಿಂದ ಮಾಧ್ಯಮ ಸುದ್ದಿ ಮಾಧ್ಯಮದವರೇ ಮುಖಾಂತರದಾಗಲಿ ನಮ್ಮ ಕ್ಷೇತ್ರ ಬೆಳಗಲಿ, ಅದು ಒಂದು ಕಾರಣಿಕದ ಕ್ಷೇತ್ರ ಅಂತ ಬರಲಿ ಅಂತೇಳಿ ನಿಮ್ಮ ಹತ್ರ ನಾನು ಮಾಧ್ಯಮದವರ ಹತ್ರ ನಾನು ವಿನಂತಿ ಮಾಡ್ತಾ ಇದ್ದೇನೆ.